ಹಾಸನದ ಕೇಂದ್ರೀಯ ವಿದ್ಯಾಲಯದಲ್ಲಿಂದು ಪರೀಕ್ಷಾ ಪೇ ಚರ್ಚಾ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಭಾರತ್ ಹೇ ಹಮ್ ವಿಡಿಯೋ ಸರಣಿ ಆಧಾರಿತ ರಸಪ್ರಶ್ನೆ ಸ್ಪರ್ಧಾ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಕೇಂದ್ರೀಯ ವಿದ್ಯಾಲಯದ ಪ್ರಾಂಶುಪಾಲರಾದ ಅಂಶು ಜೈನ್, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
Government. So this is how, and undoubtedly you all will say.
Divide and loot us, just like the British. Government only took advantage of this situation and forcibly seized the
ಈ ಬಾರಿ ಪರಾಕ್ರಮ ದಿವಸದ
ಬಳಿಕ ವಿದ್ಯಾರ್ಥಿನಿ ವೇದಶ್ರೀ, ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಿಗೆ ಭಯ ಹಾಗೂ ಆತಂಕ ದೂರವಾಗಿ ಪರೀಕ್ಷೆಗಳನ್ನು ಎದುರಿಸಲು ಅನುಕೂಲವಾಗುತ್ತಿದೆ ಎಂದರು.
ಸಲ್ಲಿಸಬಹುದಾಗಿದೆ. ಈ ಮೂಲಕ ನಮ್ಮ ದೇಶದ ಯುವ ಪೀಳಿಗೆಯಲ್ಲಿ ದೇಶಭಕ್ತಿ, ದೇಶದ ಮೇಲೆ ಹೆಚ್ಚಿನ ಗೌರವ ಮೂಡಿಸೋ ಉದ್ದೇಶ ಈ ಕಾರ್ಯಕ್ರಮ ಹೊಂದಿದೆ. ಇದು ಎಂಟನೆಯ
ಮತ್ತೋರ್ವ ವಿದ್ಯಾರ್ಥಿನಿ ಅನನ್ಯ, ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ದೊರೆತಿರುವುದು ಸಂತಸದ ಸಂಗತಿ. ಈ ಕಾರ್ಯಕ್ರಮದ ಮೂಲಕ ಧನಾತ್ಮಕವಾಗಿ ಪರೀಕ್ಷೆ ಬರೆಯಲು ಸಹಾಯಕವಾಗಿದೆ ಎಂದು ಹೇಳಿದರು.
ಎಲ್ಲ ಬೇರೆ ಬೇರೆ ಕಡೆಯಿಂದ ವಿದ್ಯಾರ್ಥಿಗಳು ಈ ಶಾಲೆಗೆ ಇಂದು ಸೇರಿದ್ದೇವೆ ಹಾಗೂ ಇವತ್ತಿನ ಕಾಂಪಿಟೇಷನ್ ಕ್ವಿಜ್ ಆಗಿದ್ದರಿಂದ ನಮ್ಮ ನಮಗೆ ಇನ್ನೂ ಇನ್ನಷ್ಟು ಸಾಕಷ್ಟು ಪ್ರೋತ್ಸಾಹ ಸಿಕ್ಕಿತ್ತು. ಇಂದು ನಮ್ಮ
ಇನ್ನೋರ್ವ ವಿದ್ಯಾರ್ಥಿನಿ ಹಿಮಾನಿ, ಪ್ರಧಾನಿ narendra modi ಅವರ ಪರಿಕಲ್ಪನೆಯ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನು ಎದುರಿಸಲು ಅನುಕೂಲವಾಗಿದೆ ಎಂದರು.
ನಮಗೆಲ್ಲ ತುಂಬಾ ಖುಷಿ ಹಾಗೂ ಎಕ್ಸೈಟ್ಮೆಂಟ್ನ ತಂದುಕೊಟ್ಟಿದೆ. ಇಲ್ಲಿ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಹಲವಾರು ಶಾಲೆಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿರುವುದನ್ನ ನಾವು ನೋಡ್ತಾ ಇರಬಹುದು.
So they will be writing
ಪ್ರಾಂಶುಪಾಲರಾದ ಅಂಶು ಜೈನ್, ಪರೀಕ್ಷೆ ಕುರಿತು ಮಕ್ಕಳು ಎದುರಿಸುತ್ತಿರುವ ಆತಂಕ ಹಾಗೂ ಗೊಂದಲಗಳನ್ನು ದೂರ ಮಾಡಲು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಸಹಕಾರಿಯಾಗಿದೆ. ಜಿಲ್ಲೆಯ ನೂರು ಪ್ರೌಢಶಾಲಾ ವಿದ್ಯಾರ್ಥಿಗಳು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಎಂದು ತಿಳಿಸಿದರು.
Warrior Exam Warrior book, that is what given by P M Shri, uh, that is given by our Pradhan Mantri Shri Narendra Modi ji.